ಇನ್ನೊಂದು ವಾಕ್ಯವನ್ನು ನೋಡೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಎರಡನೇ ವಚನ. ಆದ ಕಾರಣ ಇಷ್ಟು ಮಂದಿ ಸಾಕ್ಷಿಯವರು ಮೇಘದೋಪಾದಿಯಲ್ಲಿ ನಮ್ಮ ಸುತ್ತಲೂ ಇರುವುದರಿಂದ ನಮಗೆ ಅಭ್ಯಂತರ ಮಾಡುವ ಎಲ್ಲ ಭಾರವನ್ನು, ಹತ್ತಿಕೊಳ್ಳುವ ಪಾಪವನ್ನು ನಾವು ಸಹ ತೆಗೆದಿಟ್ಟು, ನಂಬಿಕೆಯನ್ನು ಹುಟ್ಟಿಸುವಾತನು ಪೂರೈಸುವಾತನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿ ಇಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರ ಚಿತ್ತದಿಂದ ಓಡೋಣ. ನೋಡಿದ್ರಾ? ಯಾಕಂದ್ರೆ ನಮಗೆ ಹತ್ತಿಕೊಳ್ಳುವಂತ ಪಾಪಗಳು ಆ, ನಮ್ಮನ್ನೇನ್ ಮಾಡ್ತಿದೆ? ಪಾಪಗಳು ನಮ್ಮನ್ನು ದೇವರಿಂದ ಅಗಲಿಸ್ತಾ ಬಂದಿವೆ. ಪಾಪಗಳನ್ನು ನಾವು ಬಿಡುವುದಾದರೆ ಆತನು ನಮ್ಮ ಬಳಿಗೆ ಬರುವಾತನಾಗಿದ್ದಾನೆ. ನಮಗೆ ಸಹಾಯಕನು ಆತನೇ ಆಗಿದ್ದಾನೆ. ಯಥಾರ್ಥ ವರವು ಕ್ರಿಸ್ತೇಸುವಿನಲ್ಲಿರುವ ನಿತ್ಯ ಜೀವವಾಗಿದೆ. ಆದ್ದರಿಂದ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ನಮ್ಮ ಎಲ್ಲ ಪಾಪಗಳನ್ನು ತೆಗೆದಿಟ್ಟು ನಮ್ಮ ದೃಷ್ಟಿಯನ್ನು ಯೇಸು ಕ್ರಿಸ್ತನ ಕಡೆಗೆ ಕೇಂದ್ರೀಕರಿಸಿಕೊಳ್ಳುವುದಾದರೆ ಆತನು ನೀತಿವಂತನು ಆಗಿರುವುದರಿಂದ ನಮ್ಮ ಸಕಲ ಅನೀತಿಗಳನ್ನು ತೆಗೆದುಹಾಕಿ ನಮ್ಮನ್ನು ಶುದ್ಧ ಮಾಡಲು ಶಕ್ತನಾಗಿದ್ದಾನೆ. ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರು ನಮ್ಮನ್ನು ಇಷ್ಟಾಗಿ ಪ್ರೀತಿಸಿದ್ದಾನೆ. ತನ್ನ ಒಬ್ಬನೇ ಮಗನನ್ನು ನಮಗೋಸ್ಕರ ಬಲಿಯನ್ನಾಗಿದ ಮಾಡಿದಂತ ತಂದೆ ದೇವರಿಗೆ ಸ್ತೋತ್ರ. ಯೇಸು ಕ್ರಿಸ್ತನು ನಮಗೋಸ್ಕರ ತನ್ನ ಪ್ರಾಣವನ್ನು ಕೊಡದಿದ್ದರೆ ನಾವು ನಿತ್ಯ ನರಕಕ್ಕೆ ಹೋಗಬೇಕಾಗಿತ್ತು. ನಿತ್ಯ ನರಕಕ್ಕೆ ಪಾತ್ರರಾಗಿರುವವರನ್ನು ಯೇಸು ಮಾಡಿ ನಮಗೆ ನಿತ್ಯ ಜೀವನ ಕೊಟ್ಟಂತ ತಂದೆಗೆ ಸ್ತೋತ್ರ. ಯುಗ ಯುಗಾಂತರಕ್ಕೂ ಸ್ತೋತ್ರ ಉಂಟಾಗಲಿ. ಆಮೇನ್. ದೇವರು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ತನ್ನ ಮಗನನ್ನೇ, ಒಬ್ಬ ಮಗನನ್ನೇ ನಮಗೋಸ್ಕರ ಬಲಿಯನ್ನಾಗಿ ಕೊಟ್ಟಿ ನಮ್ಮ ಎಲ್ಲ ಸಕಲ ಅನೀತಿಗಳನ್ನು ತೆಗೆದುಹಾಕಿ ನಮ್ಮನ್ನು ನೀತಿವಂತರನ್ನಾಗಿ ಮಾಡಿದ್ದಾರೆ. ಇಂತಹ ದೇವರು ನಮಗೆ, ನಮ್ ನಾವು ಆಶ್ರಯಿಸಿರುವಂತಹ ದೇವರು ಇಂತಹ ಪ್ರೀತಿಯನ್ನು ತಾಯಿ ಮರೆತರೂ ಮರೆತಾಳು, ಹೆತ್ತ ತಾಯಿ ತನ್ನ ಮಗುವನ್ನು ಮರೆತರೂ ಮರೆತಾಳು, ಆದರೂ ನಾನು ನಿನ್ನನ್ನು ಮರೆಯೆ. ಇಂತಹ ಒಂದು ಪ್ರೀತಿಗೆ ದೇವರು ನಮ್ಮೆಲ್ಲರನ್ನು ನಡೆಸಲಿ. ಎಲ್ಲರೂ ಸಹ ನಿತ್ಯ ಜೀವದಲ್ಲಿ ಸೇರಿ ಆತನಿಗೆ ಸ್ತುತಿ ಸ್ತೋತ್ರಗಳನ್ನು ಹಾಡಿ ನಮ್ಮ ಜೀವನವನ್ನು ನಿತ್ಯ ನಿರಂತರವಾಗಿ ಆತನೊಂದಿಗೆ ಜೀವಿಸುವಂತ ಮಹಾಕೃಪೆಗೆ ದೇವರು ನಡೆಸಲಿ. ಈ ಒಂದು ಪುನರುತ್ಥಾನದ ಶಕ್ತಿ ನಮ್ಮೊಬ್ಬೊಬ್ಬರಲ್ಲಿ, ನಮ್ಮೊಬ್ಬೊಬ್ಬರ ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ, ಪ್ರೀತಿ, ನಿರೀಕ್ಷೆಗಳನ್ನು ಹುಟ್ಟಿಸಲಿ ಎಂದು ದೇವರಲ್ಲಿ ನಾವು ಪ್ರಾರ್ಥಿಸುತ್ತೇವೆ. ಆಮೇನ್. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.